ಕಸಗುಡಿಸುವ ಪೊರಕೆ ಮೇಲೆ ಪೌಡರ್ ಹಾಕಿ ನೋಡಿ, ನೀವೇ ಶಾಕ್ ಆಗ್ತೀರಾ. ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಬೆಸ್ಟ್ ಅಮೇಝಿಂಗ್ ಟಿಪ್ನ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಆಫ್ ಆಲ್, ಮನೆಯಲ್ಲಿರುವ ಗೃಹಿಣಿಯರು ಯಾವುದೇ ಕೆಲಸ ಆಗಲಿ ನಿಯತ್ತಾಗಿ ನೀಟಾಗಿ ಮಾಡ್ತಾರೆ. ಅದರಲ್ಲೂ ವೇಸ್ಟ್ ಅಂತೂ ಮೊದಲೇ ಮಾಡೋದಿಲ್ಲ. ಕಸ್ಬರ್ಗಿ ಮಂಡಾಗಿದೆ ಅಂತೇಳಿ ಬಿಸಾಕ್ತೀವ? ಸಾಧ್ಯನೇ ಇಲ್ಲ. ಕಸ್ಬರ್ಗಿನ ಬಿಸಾಕೋ ಚಾನ್ಸೇ ಇಲ್ಲ ನಮ್ಮ ಹೆಣ್ಮಕ್ಳು. ಫಸ್ಟ್ ಏನು ಮಾಡ್ತೀವಿ, ಹೊಸ ಕಸ್ಬರ್ಗಿನ ಒಳಗಡೆ ಯೂಸ್ ಮಾಡ್ತೀವಿ. ಹಳೆ ಕಸ್ಬರ್ಗಿ ಅಂದರೆ ಸ್ವಲ್ಪ ಮಂಡಾಗಿರುವಂಥ ಕಸ್ಬರ್ಗಿನ ಕಾಂಪೌಂಡ್ನಲ್ಲಿ ಅಥವಾ ನಮ್ಮ ಸ್ಟೆಪ್ಸಿಗೆ ಅಥವಾ ಹೊರಗಡೆ ಇರುವಂಥ ಅಂಗಳಕ್ಕೆ ನಾವು ಬಳಸೋಕೆ ಯೂಸ್ ಮಾಡ್ತೀವಿ, ಹೌದಲ್ವಾ? ಇದೇ ರೀತಿ ನಾನು ಒಂದು ಕಸ್ಬರ್ಗಿನ ಬಳಸ್ತಾ ಇದ್ದೀನಿ. ಮಂಡಾಗಿರುವಂಥ ಕಸ್ಬರ್ಗಿನ ಹೊರಗಡೆ ಕಾಂಪೌಂಡ್ನಲ್ಲಿ ಬಳಸ್ತಾ ಇದ್ದೀನಿ. ಆದರೆ ಒಂದು ಟೈಮ್ ಏನಾಯ್ತಪ್ಪ ಅಂತಂದರೆ, ಇಲಿಗಳಾಗಿರ್ಬೋದು, ಜಿರಳೆಗಳಾಗಿರ್ಬೋದು, ಅಥವಾ ಯಾವುದೋ ಒಂದು ನೀರಿನ ಮಳೆಯಲ್ಲಿ ನೆನೆದಿರಾಗಿರ್ಬೋದು, ಈ ರೀತಿ ಆದಾಗ ಕಸ್ಬರ್ಗಿ ಏನಿದೆ ತುಂಬ ಅಂದರೆ ತುಂಬ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಕಸದ ಪೊರಕೆ ಅನ್ನೋದು ಒಂದು ಲಕ್ಷ್ಮಿ ಇದ್ದ ಹಾಗೆ, ಅದನ್ನು ಬಿಸಾಕೋಕೆ ಮನಸ್ಸು ಬರೋದಿಲ್ಲ. ಆದರೆ ಹಾಗಂತೇಳಿ ಆ ಸ್ಮೆಲ್ಲನ್ನು ಮತ್ತೆ ಮತ್ತೆ ಕಸ ಬಳಿದ್ರೆ ಅದೇ ಸ್ಮೆಲ್ ಬರ್ತಾ ಇರುತ್ತೆ. ಒಂದೊಂದು ಡೆಡ್ ಆಗಿರುವಂಥ ಇಲಿಗಳಾಗಿರ್ಬೋದು, ಹಲ್ಲಿಗಳನ್ನು ಸಾಯಿಸಿರ್ಬೋದು ಅಥವಾ ಜಿರಳೆಗಳನ್ನು ಸಾಯಿಸಿರ್ಬೋದು, ಅಥವಾ ಏನೋ ಒಂದು ಬ್ಯಾಡ್ ಸ್ಮೆಲ್ ಏನಾದರೂ ಕಸಬರ್ಗೆಯಲ್ಲಿ ಕುಂತ್ಬಿಟ್ರೆ ಹೋಗೋದೇ ಇಲ್ಲ. ಹಾಗೆ ಅದರಲ್ಲಿ ಸಣ್ಣ ಸಣ್ಣ ಬ್ಯಾಕ್ಟೀರಿಯಾಸ್ ಇದ್ದರೆ ಅದು ಕೂಡ ಅಷ್ಟೇ ನಮಗೆ ಇನ್ಫೆಕ್ಷನ್ ತರುವಂಥ ಚಾನ್ಸಸ್ ಭಾಳ ಇರುತ್ತೆ. ಅದರಲ್ಲೂ ಇವಾಗಿನ ಸಮಯದಲ್ಲಿ ಅಲರ್ಜಿ ಆಗಿರ್ಬೋದು ಅಥವಾ ಹೈಜೀನ್ ಇರೋದು ತುಂಬ ಇಂಪಾರ್ಟೆಂಟ್. ಅಲರ್ಜಿ ಆಗಿಬಿಡುತ್ತೆ ಸಣ್ಣ ಸಣ್ಣ ಮಕ್ಕಳಿಗೆಲ್ಲ. ಸೊ ಹಾಗಾಗಿ ಹೈಜೀನ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಈ ರೀತಿ ಮಂಡಾಗಿರುವಂಥ ಕಸದ ಪೊರಕೆನ ನಾವು ಹೊರಗಡೆ ಯೂಸ್ ಮಾಡಬೇಕಾದ್ರೆ ತುಂಬ ಅಂದರೆ ತುಂಬ ಡಸ್ಟ್ ಆಗಿರ್ಬೋದು ಅಥವಾ ಯಾವುದೋ ಒಂದು ಸ್ಮೆಲ್, ಬ್ಯಾಡ್ ಸ್ಮೆಲ್ ಆಗಿರ್ಬೋದು. ನಾನು ನಿಮಗೆ ಮೊದಲೇ ಹೇಳಿದಾಗೆ ಇಲಿನ ಅಥವಾ ಹಲ್ಲಿನ ಏನೋ ಒಂದು ಸಾಯಿಸಿರ್ತೀವಿ. ಅದು ಸಾಯಿಸಿರ್ಬೇಕಾದ್ರೆ ಕೂಡ ಅದರದ್ದು ಒಂದು ಹೊಲ್ಸು ಏನಾದರೂ ಅದು ಕುಂತಿರ್ಬೋದು ಅಥವಾ ಗಟ್ರನಲ್ಲಿ ಬಿದ್ದಿರ್ಬೋದು, ಗಟ್ರ ಹತ್ರ ಹತ್ರ ಇದ್ರೂ ಬಿದ್ದಿರುತ್ತೆ. ಅಥವಾ ಕಸದ ಪೊರಕೆ ಏನಿದೆ ನೀರಿನಲ್ಲಿ ನೆನೆದ್ರೂ ಕೂಡ ಈ ರೀತಿ ಸ್ಮೆಲ್ ಬರೋದು ಜಾಸ್ತಿ ಆಗುತ್ತೆ. ಅಂಥ ಸಮಯದಲ್ಲಿ ಈ ಒಂದು ಪರ್ಫ್ಯೂಮ್ ಥರನೇ ಕೆಲಸ ಮಾಡುತ್ತೆ. ಹಳದಿ ಏನಿದೆ ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ಹಳದಿ ಪುಡಿನ ಮತ್ತು ನಾನಿಲ್ಲಿ ಪೌಡರ್ನ ತೊಗೊತಾ ಇದ್ದೀನಿ. ಹಳದಿ ಮತ್ತು ಪೌಡರ್ ಎರಡನ್ನೂ ಮಿಕ್ಸ್ ಮಾಡಿ ನೀವು ನಿಮ್ಮ ಕಸದ ಪೊರಕೆ ಮೇಲೆ ಹಾಕಿಬಿಟ್ಟು ಒಂದು ಅರ್ಧದಿಂದ ಒಂದು ತಾಸು ತನಕ ಹಾಗೆ ಬಿಡಬೇಕಾಗುತ್ತೆ. ಹೆಚ್ಚು ಸಮಯ ಏನು ಬೇಕಾಗೋದಿಲ್ಲ. ನೀವು ಬೇಕಾದ್ರೆ ಇದನ್ನು ರಾತ್ರಿ ಸಮಯದಲ್ಲಿ ಮಾಡಿಟ್ಕೊಂಡು ನೆಕ್ಸ್ಟ್ ಡೇ ಬೆಳಗ್ಗೆ ಎದ್ದು ಸ್ವಲ್ಪ ಡಸ್ಟನ್ನು ತೆಗೆದುಬಿಟ್ಟು ಹಳದಿ ಪುಡಿ ಮತ್ತು ಪೌಡರ್ ಎರಡನ್ನೂ ಜಾಡಿಸ್ಕೊಂಡ್ಬಿಟ್ಟು ನೀವು ಮತ್ತೆ ಇದನ್ನು ಯೂಸ್ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಹೊಸದಂತಾಗುತ್ತೆ. ಯಾವುದೇ ರೀತಿ ಸ್ಮೆಲ್ ಬರೋದೇ ಇಲ್ಲ. ಈ ಒಂದು ಟಿಪ್ ನಿಮಗೆ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಒಂದು ಒಳ್ಳೆಯ ಪರಿಮಳ ಸುವಾಸನೆ ಸಿಗುತ್ತೆ ನಿಮಗೆ. ಹಳೆ ಕಸ್ಬರ್ಗಿನ ನೀವು ಹೊಸದಾಗಿ ಮಾಡ್ಕೋಬೋದು, ತುಂಬ ಸುಲಭ. ಇದರಲ್ಲಿ ಏನೂ ಬೇಕಾಗೋದಿಲ್ಲ. ನಾನು ನಿಮಗೆ ಮೊದಲೇ ಹೇಳಿದಾಗೆ ಹಳದಿ ಪುಡಿ ಮತ್ತು ಇದಕ್ಕೆ ಸ್ವಲ್ಪ ಪೌಡರ್. ಪೌಡರ್ ಎದಕ್ಕಪ್ಪ ಅಂದರೆ ಚೆನ್ನಾಗಿ ಸ್ಮೆಲ್ ಬರಲಿ ಅಂತೇಳಿ. ಹಳದಿ ಪುಡಿ ಎದಕ್ಕಪ್ಪ ಅಂತಂದರೆ ಬ್ಯಾಕ್ಟೀರಿಯಾಸ್ ಏನಾದರೂ ಇದ್ದರೆ ಸತ್ತೋಗ್ಬಿಡಲಿ ಅನ್ನೋದಕ್ಕೋಸ್ಕರ. ಈ ರೀತಿ ನೋಡಿ, ಚೆಲ್ಲಿದ ಮೇಲೆ ಕೂಡ ನಾನು ಅದನ್ನು ನೀಟಾಗಿ ಒಳಗಡೆ ತನಕ ಆಳದಾಗ ತೆಗೆದುಬಿಟ್ಟು ನೀಟಾಗಿ ಎಲ್ಲ ಕಡೆ ಪುಡಿನ ಹಾಕಿ ಇಟ್ಕೊಂಡಿದ್ದೀನಿ. ಈ ಅರಿಶಿನ ಪುಡಿ ಮತ್ತು ಪೌಡರ್ ಹಾಕಿ ನೀವು ಕೂಡ ಒಂದು ರಾತ್ರಿ ಬಿಟ್ಟರೆ ತುಂಬ ಚೆನ್ನಾಗಿ ನೀಟಾಗಿ ಸ್ಮೆಲ್ ಬರುತ್ತೆ. ಕಸದ ಪೊರಕೆಯಲ್ಲಿ ಯಾವುದೇ ಸ್ಮೆಲ್ ಇರೋದಿಲ್ಲ. ಈ ಒಂದು ಸಿಂಪಲ್ ಟಿಪ್ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ.
ಕಲ್ಲಂಗಡಿ ಹಣ್ಣಿನ ಸಿಪ್ಪೆಯ ತೆಗೆದುಬಿಟ್ಟು ಅದರ ಒಳಗಡೆ ಇರುವಂಥ ತಿರುಳಿನಿಂದ ಈ ಒಂದು ಸ್ವೀಟ್ ರೆಸಿಪಿನ ಮಾಡಿದ್ದೀನಿ ಅಂದರೆ ನಂಬ್ತೀರಾ? ಇನ್ನೇನು ಬಂದೇ ಬಿಡ್ತು ಕಲ್ಲಂಗಡಿ ಸೀಸನ್. ಹೌದು, ಕಲ್ಲಂಗಡಿ ಹಣ್ಣಿನ ಸೀಸನ್ ಅಂದರೆ ಅಲ್ವಾ. ಇವಾಗಿನ ಟೈಮ್ನಲ್ಲಿ ಕಲ್ಲಂಗಡಿ ಹಣ್ಣನ್ನು ಯಾರೆಲ್ಲ ತಿನ್ನೋದಿಲ್ಲ ಹೇಳಿ? ಪ್ರತಿಯೊಬ್ಬರು ಮನೇಲಿ ಕೂಡ ಫ್ರಿಜ್ ತೆಗೆದುಬಿಟ್ರೆ ಸಾಕು, ಫಸ್ಟ್ ಕಾಣೋದೇ ಕಲ್ಲಂಗಡಿ ಹಣ್ಣು. ಹಾಗಿದ್ದಾಗ ಕಲ್ಲಂಗಡಿ ಹಣ್ಣಿನ ಸಿಪ್ಪೆನ ಯಾವ ರೀತಿ ನಾವು ಉಪಯೋಗಿಸ್ಕೋಬಹುದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಒಳ್ಳೆಯ ರೆಸಿಪಿಯನ್ನು ಮಾಡಿ ತಿನ್ನೋದ್ರಿಂದ ಎಷ್ಟು ಟೇಸ್ಟ್ ಆಗಿರುತ್ತೆ, ಹಾಗೆ ಹೆಲ್ತಿ ಕೂಡ ಹೌದು. ಫಸ್ಟು ಮನೆಯಲ್ಲಿ ಕಲ್ಲಂಗಡಿ ಹಣ್ಣನ್ನು ಎಲ್ಲರೂ ತಿಂದೇ ತಿಂತಾರೆ, ಸಿಪ್ಪೆನ ಒಗಿತಾರೆ. ಹೌದು, ಸಿಪ್ಪೆನ ಒಗಿರಿ, ಆದರೆ ಸಿಪ್ಪೆಯ ಮಧ್ಯಭಾಗದಲ್ಲಿ ಇರುವಂಥ ತಿರುಳು ಅಂತ ಏನು ಕರಿತೀವಲ್ಲ, ವೈಟ್ ಕಲರ್ನಲ್ಲಿ ಏನಿರುತ್ತಲ್ವ, ಅದರಿಂದ ನಾನು ಇವತ್ತೊಂದು ಒಳ್ಳೆಯ ರೆಸಿಪಿನ ಮಾಡ್ತಾ ಇದ್ದೀನಿ. ಈ ರೆಸಿಪಿ ಮಾಡಿ ನಿಮ್ಮ ಮಕ್ಕಳಿಗೆ ಕೂಡ ತಿನ್ನಿಸಿ. ಇದರಲ್ಲಿ ಕೂಡ ಅಷ್ಟೇ ನೀರಿನ ಅಂಶ ಹೆಚ್ಚಿರುತ್ತೆ. ಹಾಗೆ ಯಾರ ಮನೆಯಲ್ಲಿ ಮಕ್ಕಳಿಗೆ ಸ್ವೀಟ್ ಇಷ್ಟ ಆಗೋದಿಲ್ಲೋ ಅವರು ಕೂಡ ಈ ಒಂದು ರೆಸಿಪಿ ಮಾಡಿ ತಿನ್ನೋದ್ರಿಂದ ತುಂಬ ಅಂದರೆ ತುಂಬ ಇಷ್ಟಪಡ್ತಾರೆ. ಹಾಗೆ ಐರನ್ ಡೆಫಿಷಿಯನ್ಸಿ ಇದ್ದವರು ಕೂಡ ಅಷ್ಟೇ ಈ ಒಂದು ರೆಸಿಪಿನ ಫಾಲೋ ಮಾಡಿ, ತುಂಬ ಸುಲಭವಾಗಿ ಮಾಡ್ಬೋದು. ಸೊ ನಾನಿಲ್ಲಿ ಫಸ್ಟು ಎಲ್ಲ ಸಿಪ್ಪೆಗಳೇನಿದ್ದಾವೆ ಅದರಲ್ಲಿರುವಂಥ ತಿರುಳು ಏನಿದೆ ಅದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಈ ರೀತಿ ರೆಡ್ ಕಲರ್ ಭಾಗ ಬಂದಿದ್ರು ಕೂಡ ಅಷ್ಟೇ ಅದನ್ನು ಕೂಡ ಯೂಸ್ ಮಾಡ್ಕೊಳ್ಳಿ. ನಿಮಗೆ ಬೇಡಪ್ಪ ಅನ್ನೋ ಹಾಗಿದ್ರೆ ಸ್ಕಿಪ್ ಮಾಡ್ಕೋಬೋದು, ಬರೀ ವೈಟ್ ಕಲರ್ ಭಾಗ ಏನಿದೆ ಅದನ್ನಷ್ಟೇ ಯೂಸ್ ಮಾಡ್ಕೋಬೋದು. ಫಸ್ಟು ಸಿಪ್ಪೆಗಳನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡ್ಮೇಲೆ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತಾ ಹೋಗಿ ಎಲ್ಲ ಸಿಪ್ಪೆಗಳನ್ನು ತೆಗೆದುಬಿಟ್ಟು ಅದಾದಮೇಲೆ ನೀವು ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದ್ರಿಂದ ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಗೃಹಿಣಿಯರು, ಶ್ರೀಮತಿಯರು ಪ್ರತಿಯೊಬ್ಬರು ಅಷ್ಟೇ ಒಂದು ಸಣ್ಣ ಸಣ್ಣ ಇದರಿಂದ ಕೂಡ ನಾವು ಯಾವುದನ್ನು ವೇಸ್ಟ್ ಮಾಡೋಕ್ಕೆ ಇಷ್ಟಪಡೋದಿಲ್ಲ. ಹಾಗಿದ್ದಾಗ ಇದೊಂದು ಒಳ್ಳೆ ರೆಸಿಪಿ ಆಗುತ್ತೆ ಅಂದರೆ ಬಿಡ್ತೀವಾ? ಇಲ್ವಲ್ಲ. ಹಾಗಿದ್ರೆ ಒಂದೇ ಒಂದು ಸತಿ ಈ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೀವು ಮನೆಯಲ್ಲಿ ಟ್ರೈ ಮಾಡಿದ ಮೇಲೆ ಬಂದು ಬೇಕಾದ್ರೆ ಕಮೆಂಟ್ ಹಾಕಿ. ಅದೇ ರೀತಿ ಏನಪ್ಪ ಏನೋ ಮಾಡ್ತಿದ್ದಾಳೆ ಅಂತೆಲ್ಲ ಅನ್ಕೋಬೇಡಿ. ಒಂದು ಒಳ್ಳೆಯ ರೆಸಿಪಿ ಇದೆ, ಇದನ್ನು ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಸುಲಭವಾಗಿ ಮಾಡ್ಕೋಬೋದು. ಸಿಪ್ಪೆಗಳನ್ನೆಲ್ಲ ತೆಗೆದುಬಿಟ್ಟು ಈಗ ಅದ್ರ ಒಳಗಡೆ ಇರುವಂಥ ತಿರುಳು ಏನಂತ ಹೇಳಿದ್ನಲ್ಲ, ವೈಟ್ ಭಾಗ ಏನಿದೆ ಅದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೋದು, ಅಥವಾ ನೀವು ಇದನ್ನು ತುಂಬ ಸಣ್ಣದಾಗಿ ಬೇಕಂದರೆ ಗ್ರೈಂಡರ್ನಲ್ಲಿ ಹಾಕೊಂಡು ಯೂಸ್ ಮಾಡ್ಕೋಬೋದು, ಕಟ್ ಮಾಡ್ಕೋಬೋದು. ನನಗೆ ಇಲ್ಲಿ ಸ್ವಲ್ಪ ದಪ್ಪ ದಪ್ಪನೇ ಬೇಕು, ಯಾಕಂದರೆ ಇದನ್ನು ನಾನು ಕುಕ್ಕರಿಗೆ ಹಾಕೋದ್ರಿಂದ ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ. ಹಾಗೆ ನಿಮಗೆ ಮೊದಲೇ ಹೇಳಿದಾಗೆ ಕೆಂಪು ಭಾಗ ಬೇಡ ಅನ್ನೋ ಹಾಗಿದ್ರೆ ಸ್ಕಿಪ್ ಮಾಡ್ಕೊಳ್ಳಿ, ಅಥವಾ ಅದರಲ್ಲಿ ಆ್ಯಡ್ ಮಾಡ್ಕೋಬೋದು. ಹಾಗೆ ಫಸ್ಟ್ ನೋಡಿ, ಇಲ್ಲಿ ನಾನಿಲ್ಲಿ ಒಂದು ಕುಕ್ಕರ್ನ ತೊಗೊಂಡಿದ್ದೀನಿ. ಕುಕ್ಕರ್ಗೆ ನಾನಿಲ್ಲಿ ಫಸ್ಟ್ ಬಂದುಬಿಟ್ಟು ಒಂದು 2 ಸ್ಪೂನ್ ಆಗುವಷ್ಟು ಹೆಸರುಬೇಳೆನ ಹಾಕೊತಾ ಇದ್ದೀನಿ. ಸಾಂಬಾರು ಸೌಟ್ ಏನಿದೆ ಅದರಿಂದನೇ ಹಾಕೊಳ್ಳಿ. ಹಾಗೆ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ವಲ್ವ ಕಲ್ಲಂಗಡಿ ಹಣ್ಣಿನ ಸಿಪ್ಪೆಯ ತಿರುವು ಏನಿದೆ ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಸೊ ಅದನ್ನು ಕೂಡ ಅಷ್ಟೇ ಹಾಕೊಳ್ಳಿ. ಎರಡನ್ನು ಚೆನ್ನಾಗಿ ನೀರಲ್ಲಿ ಹಾಕಿ ತೊಳೆದಿಟ್ಕೊಂಡಿದ್ದೀನಿ. ಅದಾದಮೇಲೆ ಒಂದು 2 ಗ್ಲಾಸ್ ಆಗುವಷ್ಟು ನೀರನ್ನು ಹಾಕೊಳ್ಳಿ. ನೀವು ತೊಗೊಂಡಿರೋ ಕ್ವಾಂಟಿಟಿ ಮೇಲೆ ನೀವು ನೀರನ್ನು ಯೂಸ್ ಮಾಡ್ಕೋಬೇಕಾಗುತ್ತೆ. ಒಂದು 4ರಿಂದ 5 ಸೀಟಿ ಅಥವಾ 3ರಿಂದ 4 ಸೀಟಿ ಹೊಡಿಸಿದ್ರೆ ಸಾಕು. ನಿಮ್ಮ ನೀರಿನ ಮೇಲೆ ಡಿಪೆಂಡ್ ಇರುತ್ತೆ. ನಾನಿಲ್ಲಿ ಒಂದು 3ರಿಂದ 4 ಸೀಟಿ ಆಗುವಷ್ಟು ಹೊಡಿಸಿದ್ದೀನಿ. ತುಂಬ ಅಂದರೆ ತುಂಬ ಮೆತ್ತಗಾಗಿದ್ದಾವೆ. ನೋಡ್ತಾ ಇದ್ದೀರಲ್ಲ, ಇಲ್ಲಿ ಹೆಸರುಬೇಳೆ ಹಾಗೂ ಕಲ್ಲಂಗಡಿ ಹಣ್ಣಿನ ಸಿಪ್ಪೆ ಏನಿದೆ ಎರಡನ್ನೂ ಕೂಡ ನಾನು ಎಟ್ ಎ ಟೈಮ್ ಸೀಟಿ ಹೊಡಿಸಿದ್ದೀನಿ. ಈಗ ಇವೆರಡನ್ನೂ ಸೀಟಿ ಹೊಡಿಸ್ಬಿಟ್ಟು ಒಂದು ಸೈಡಿಗೆ ತೊಗೊಂಡಿಟ್ಕೊಳ್ಳಿ. ಅದಾದಮೇಲೆ ನಾನಿಲ್ಲಿ ಒಂದು ಕಡಾಯಿ ಅಥವಾ ಬೊಗಣಿ ಏನಂತ ಹೇಳ್ತೀವಲ್ಲ ಅದು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಬೆಲ್ಲನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹೆಚ್ಚು ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಮಕ್ಕಳಿಗೆ ಐರನ್ ಡೆಫಿಷಿಯನ್ಸಿ ಇದ್ದವರಿಗೆ ಅಥವಾ ವಯಸ್ಸಾದವರಿಗೆ ಯಾರಿಗೆ ಆಗಿರ್ಬೋದು ಐರನ್ ಡೆಫಿಷಿಯನ್ಸಿ ಸ್ವಲ್ಪ ಹೆಚ್ಚಿದ್ದರೆ ಸ್ವಲ್ಪ ಬೆಲ್ಲನ ಜಾಸ್ತಿ ಯೂಸ್ ಮಾಡ್ಕೊಳ್ಳಿ. ಹಾಗೆ ಒಂದೊಂದು ಟೈಮ್ನಲ್ಲಿ ಏನಾಗುತ್ತೆ, ಬರೀ ಬೆಲ್ಲ ಕೊಟ್ಟರೆ ತಿನ್ನೋದಿಲ್ಲ, ಈ ರೀತಿ ಒಂದು ಸ್ವೀಟ್ ರೆಸಿಪಿ ಥರ ಏನಾದರೂ ಮಾಡಿಕೊಟ್ರೆ ಮಾತ್ರ ತುಂಬ ಇಷ್ಟಪಟ್ಟು ತಿಂತಾರೆ ಮನೆಯಲ್ಲಿದ್ದವರು. ಸಣ್ಣ ಮಕ್ಕಳಾಗಿರ್ಬೋದು ಅಥವಾ ವಯಸ್ಸಾದವರಾಗಿರ್ಬೋದು, ಗೃಹಿಣಿಯರು, ಶ್ರೀಮಂತಿಯರು, ಮಧ್ಯಮ ವರ್ಗದಲ್ಲಿರುವಂಥ ಪ್ರತಿಯೊಬ್ಬರು ಕೂಡ ಅಷ್ಟೇ ಏನನ್ನೂ ವೇಸ್ಟ್ ಮಾಡೋದಿಲ್ಲ. ಈ ರೀತಿ ಯೂಸ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಸುಲಭವಾಗಿ ಮಾಡ್ಕೋಬೋದು. ಎಷ್ಟು ಸುಲಭ ಅಂತಂದರೆ ಎರಡೇ ಎರಡು ನಿಮಿಷದಲ್ಲಿ ಅಡುಗೆ ಆಗಿಬಿಡುತ್ತೆ ನೋಡಿ. ಒಂದು 4 ಸೀಟಿ ಹೊಡೆದ್ಬಿಟ್ರೆ ಸಾಕು, ಎಲ್ಲ ಕೆಲಸ ಕೂಡ ಸ್ಪೀಡಾಗಿ ಆಗಿಬಿಡುತ್ತೆ. ನಾನಿಲ್ಲಿ ಚೆನ್ನಾಗಿ ಇದನ್ನು ರುಬ್ಕೊತಾ ಇದ್ದೀನಿ. ಯಾಕಂತಂದರೆ ಮಕ್ಕಳು ತಿನ್ನೋದ್ರಿಂದ ಇದನ್ನು ಜಾಸ್ತಿ ಅಂದರೆ ಜಾಸ್ತಿ ಸ್ಮ್ಯಾಶ್ ಮಾಡ್ಕೋಬೇಕಾಗುತ್ತೆ. ನಿಮಗೆ ಬೇಡಪ್ಪ, ನನಗೆ ಇನ್ನೂ ಸಣ್ಣ ಮಕ್ಕಳಿಗೆ ಹಾಕಬೇಕು, ಒಂದು 7ರಿಂದ 8 ತಿಂಗಳ ಕೂಸಿಗೆ ಅಥವಾ 1 ವರ್ಷದ ಒಳಗಡೆ ಕೂಸಿಗೆ ಹಾಕೋದಾಗಿದ್ದರೆ ನೀವು ಇದನ್ನು ಮಿಕ್ಸಿಗೆ ಹಾಕೊಂಡು ಕೂಡ ಹಾಕೋಬೋದು. ಯಾಕಂತಂದರೆ ಇದು ತುಂಬ ಸ್ಮೂತಾಗಿದೆ. ಆದರೆ ಕಲ್ಲಂಗಡಿ ಇನ್ನೂ ಸ್ಮೂತ್ ಆಗಿಲ್ಲ, ಸ್ಮ್ಯಾಶ್ ಆಗಿಲ್ಲ ಅನ್ನೋ ಹಾಗಿದ್ರೆ ನೀವು ಇದನ್ನು ಏನಿದೆ ಮಿಕ್ಸಿ ಜಾರಿಗೆ ಹಾಕೊಂಡು ಯೂಸ್ ಮಾಡ್ಕೋಬೋದು. ಇದು ತುಂಬ ಅಂದರೆ ತುಂಬ ಮೆತ್ತಗಾಗಿರೋದ್ರಿಂದ ನಾನು ಕೈಯಿಂದನೇ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಸೊ ಫಸ್ಟ್ ನಾವೇನಿದೆ, ನಾವಲ್ಲಿ ಬೆಲ್ಲ ಏನು ಕುದ್ಸೋಕ್ಕಿಟ್ಟಿದ್ವಲ್ಲ, ಒಂದು ಬೌಲ್ ಆಗೋಷ್ಟು ನೀರು ಹಾಕೊಂಡಿದ್ದೀನಿ ಅಷ್ಟೇ, ಜಾಸ್ತಿ ನೀರೇನು ಬೇಕಾಗೋದಿಲ್ಲ. ಇದನ್ನು ಶೋಧಿಸ್ಕೊಂಡು ಹಾಕೋರಿ ಫ್ರೆಂಡ್ಸ್. ಯಾಕಂತಂದರೆ ಸಣ್ಣ ಮಕ್ಕಳಿರೋದ್ರಿಂದ ಅಥವಾ ವಯಸ್ಸಾಗಿರೋರು ಇರೋದ್ರಿಂದ ಮನೆಯಲ್ಲಿ ಶೋಧಿಸ್ಕೊಂಡು ಹಾಕೋದ್ರಿಂದ ಮಕ್ಕಳಿಗೆ ಕಲ್ಲುಗಳು ಸಿಗೋದಿಲ್ಲ. ಸ್ವಲ್ಪ ನಮ್ಮಂಥವ್ರಿದ್ರೆ ನಡೆದೋಗ್ಬಿಡುತ್ತೆ. ಆದರೆ ವಯಸ್ಸಾದವ್ರಿಗಾಗಿರ್ಬೋದು, ಸಣ್ಣ ಕೂಸಾಗಿರ್ಬೋದು, ಈ ರೀತಿ ಯಾರಿಗಾದ್ರೂ ತಿನ್ನಿಸೋ ಹಾಗಿದ್ರೆ ಇದನ್ನು ಶೋಧಿಸ್ಕೊಳೋದೇ ಒಳ್ಳೆಯದು. ಹಾಗೆ ಈ ರೀತಿ ಒಂದು 2 ನಿಮಿಷಗಳ ಕಾಲ ಬೆಲ್ಲ ಮತ್ತು ನಾನು ಹಾಕಿರುವಂಥ ಹೆಸರು ಬೇಳೆ ಹಾಗೆ ಕಲ್ಲಂಗಡಿ ಹಣ್ಣಿನ ಸಿಪ್ಪೆ ಮೂರನ್ನು ಕೂಡ ಚೆನ್ನಾಗಿ ಕುದಿಸಿ 2 ನಿಮಿಷ ಕುದಿಸಿದ್ರೆ ಸಾಕು. ಒಂದು ಕುದಿ ಅಂತ ಏನು ಹೇಳ್ತೀವಲ್ಲ, ಒಂದು ಉಕ್ಕಿ ಬರೋವರೆಗೂ ಕುದಿಸ್ಕೊಂಡ್ರೆ ಸಾಕು. ನೋಡಿದ್ರಲ್ಲ ಎಷ್ಟು ಒಳ್ಳೆ ರೆಸಿಪಿ ಅಂತೇಳಿ. ನಾವು ಕಲ್ಲಂಗಡಿ ಹಣ್ಣಿನ ಸಿಪ್ಪೆನ ಬಿಸಾಕ್ತಾ ಇದ್ದೀವಿ, ಆದರೆ ಈ ರೀತಿ ನೀವು ಮಾಡಿ ತಿನ್ನೋದ್ರಿಂದ ಕಲ್ಲಂಗಡಿ ಹಣ್ಣಿ ನಾವು ಇದರಲ್ಲಿ ಕಲ್ಲಂಗಡಿ ಹಣ್ಣಿನ ಸಿಪ್ಪೆ ಹಾಕಿದ್ದೀವಿ ಅನ್ನೋದೇ ಕೂಡ ಗೊತ್ತಾಗೋದಿಲ್ಲ. ಅಷ್ಟು ಟೇಸ್ಟಿಯಾಗಿ ಬಂದಿದೆ. ತುಂಬ ಅಂದರೆ ತುಂಬ ಇಷ್ಟಪಟ್ಟು ಮನೇಲಿ ಎಲ್ಲರೂ ತಿಂತಾ ಇದ್ದಾರೆ. ಹಾಗೆ ಇದನ್ನು ನಾನು ಒಂದೇ ಒಂದು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕೊಂಡಿದ್ದೀನಿ. ನಿಮಗೆ ತುಪ್ಪ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಹಾಗೆ ಇದಕ್ಕೆ ನಾವು ತುಪ್ಪದಲ್ಲಿ ಒಗ್ಗರಣೆ ಹೊಡ್ಕೋಬೇಕಾಗುತ್ತೆ. ಒಣ ಕೊಬ್ಬರಿ ಇದ್ದರೆ ತುಪ್ಪದಲ್ಲಿ ಒಣ ಕೊಬ್ಬರಿ ಹಾಕಿ ಹುರಿದು ಹಾಕೊಳ್ಳಿ. ನಾನಿಲ್ಲಿ ಅದನ್ನು ಸ್ಕಿಪ್ ಮಾಡ್ಕೊತಾ ಇದ್ದೀನಿ, ಯಾಕಂತಂದರೆ ಸಣ್ಣ ಮಕ್ಕಳು ತಿನ್ನೋದ್ರಿಂದ ಒಣ ಕೊಬ್ಬರಿ ಹಾಕಿಲ್ಲ, ಕೆಮ್ಮಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ. ನೀವು ಬೇಕಾದ್ರೆ ಹಾಕೋಬೋದು, ಇನ್ನೂ ಟೇಸ್ಟಿಯಾಗಿ ಬರುತ್ತೆ. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಸೂಪರಾಗಿ ಬಂದಿದೆ ಅಂದರೆ ವಾವ್, ಈ ರೀತಿ ಒಂದು ರೆಸಿಪಿ ಆಗುತ್ತೆ ಅನ್ನೋದು ಕೂಡ ಯಾರು ಕೂಡ ಊಹಿಸೋಕ್ಕಾಗೋದಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ತುಂಬ ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.